ನಮ್ಮ ಪುರಸಭಾ ಸದಸ್ಯರು ಹಾಗೂ ನಮ್ಮ ಪ್ರೀತಿಯ ಅಣ್ಣನಾದ
ಗಂಗಾಧರ್ ದೊರೆಯಣ್ಣನವರ ಹುಟ್ಟುಹಬ್ಬ ಶುಭಾಶಯಗಳು.
ಇನ್ನೂ ನೂರು ಕಾಲ ಹೆಚ್ಚು ಆರೋಗ್ಯ, ಐಶ್ವರ್ಯ, ಆಯಸ್ಸು ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಹೆಚ್ಚು ಆಶೀರ್ವಾದ ಮಾಡಿ ಜನ. ಯಾವತ್ತಿರೂ ಜೆ ಡಿ ಎಸ್ ಪಕ್ಷನೇ, ಗೊಟ್ಟಿಗೆರೆ ಮಂಜಣ್ಣವರ ಶಿಷ್ಯನೇ, ಕೆ ಪಿ ರಾಜಣ್ಣವರ ತಮ್ಮನೇ, ಅದರಲ್ಲಿ ಎರಡು ಮಾತಿಲ್ಲ. ನಾವು ದೊರೆಯಣ್ಣವರ ಭಾಳ ಜೊತೆ ಭಾಳಷ್ಟು ಸ್ನೇಹದಿಂದ ಅಣ್ಣ ತಮ್ಮಂದ್ರಂಗೆ ಹೆಚ್ಚಾಗಿದ್ದೀವಿ.
ಹುಟ್ಟುಹಬ್ಬ ಎಂಬುದು ವರ್ಷದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಮ್ಮೆ ಬರುತ್ತದೆ. ಆ ಒಂದು ಹುಟ್ಟುಹಬ್ಬವನ್ನ ಹೇಗೋ ಆಚರಿಸೋದಲ್ಲ, ಕೆಲವೊಬ್ಬರು ಹುಟ್ಟುಹಬ್ಬಗಳನ್ನ ಪಾರ್ಟಿ, ಮೋಜು ಮಸ್ತಿ ಮಾಡುವ ಮೂಲಕ ಆಚರಿಸ್ಕೊಂಡ್ರೆ, ಇನ್ನೂ ಕೆಲವರು ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳನ್ನ ಆಚರಿಸುವ ಮೂಲಕ ಈ ಒಂದು ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ತಾರೆ. ಆ ಆ ಒಂದು ಟ್ರೆಂಡ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಅನಾಥ ಆಶ್ರಮಗಳಲ್ಲಿ ಯಾರ ಹುಟ್ಟುಹಬ್ಬ ಇರುತ್ತೋ ಅವರ ಅಭಿಮಾನಿಗಳು ಅಥವಾ ಅವರ ಕಾರ್ಯಕರ್ತರುಗಳು ಅವರ ಹೆಸರಿನಲ್ಲಿ ಅನ್ನ ದಾಸೋಹವನ್ನ ಮಾಡುವಂಥದ್ದು, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಕಲಿಕಾ ಪರಿಕರಗಳನ್ನ ವಿತರಿಸುವಂಥದ್ದು, ಈ ರೀತಿಯಾಗಿ ವಿಭಿನ್ನವಾಗಿ ಹುಟ್ಟುಹಬ್ಬಗಳನ್ನ ಆಚರಿಸ್ತಾರೆ. ಆ ಸಾಲಿಗೆ ಇದೀಗ ಆನೇಕಲ್ ಪುರಸಭೆಯ ಸದಸ್ಯರಾಗಿರ್ತಕ್ಕಂಥ ಗಂಗಾಧರ್ ಉರುಫ್ ದೊರೆ, ಎಲ್ಲರೂ ಕೂಡ ಗಂಗಾಧರ್ ಅವರನ್ನ ದೊರೆ ಅಂತಲೇ ಕರೀತಾರೆ. ಈ ಒಂದು ವಾರ್ಡ್ನಲ್ಲಿ ಇವರು ದೊರೆಯೇ ಸರಿ. ಆನೇಕಲ್ ಪುರಸಭೆಯ ವ್ಯಾಪ್ತಿಯಲ್ಲಿ ಈ ಈ ದೊರೆಯವರು ದೊರೆಯಾಗಿ ಬದುಕ್ತಿದ್ದಾರೆ. ಅಪಾರ ಸಂಖ್ಯೆಯಲ್ಲಿನ ಅಭಿಮಾನಿ ಬಳಗವನ್ನ ಹೊಂದಿರುವಂತಹವರು, ಕಟ್ಟ ಜೆ ಡಿ ಎಸ್ ನ ಅಭಿಮಾನಿಯಾಗಿದ್ದಾರೆ. ಗೊಟ್ಟಿಗೆರೆಯ ಮಂಜಣ್ಣರವರ ಗರಡಿಯಲ್ಲಿ ಪಳಗಿರ್ತಕ್ಕಂಥ ಈ ದೊರೆ ಅವರ ಹುಟ್ಟುಹಬ್ಬವನ್ನ ಮತ್ತೋರ್ವ ಜೆ ಡಿ ಎಸ್ ನ ಮುಖಂಡರಾಗಿರುವಂತಹ ರುದ್ರೇಶ್ ಅವರ ನೇತೃತ್ವದಲ್ಲಿ ಅವರ ಹುಟ್ಟುಹಬ್ಬವನ್ನ ಆಶ್ರಮದಲ್ಲಿ ಅನ್ನ ದಾಸೋಹವನ್ನ ಮಾಡುವ ಮೂಲಕ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮಾದೇಶ್, ಶ್ಯಾಮ್, ಉಪೇಂದ್ರ ರೆಡ್ಡಿ, ರಾಜಾರತ್ನಂ, ಶಿವು ಗುಮ್ಲಾಪುರ, ಮಹಂತಲಿಂಗಾಪುರ ಮಹೇಶ್, ನವೀನ್, ನಾರಾಯಣಪುರ ಹರೀಶ್, ಶಶಿ, ಚಂದನ್, ಚೇತನ್, Santro Venkatesh, Laddu Santosh ಮುಂತಾದವರು ಎಲ್ಲರೂ ಕೂಡ ಒಗ್ಗೂಡಿ ಆಶ್ರಮದಲ್ಲಿ ಅನ್ನ ದಾಸೋಹವನ್ನ ಆಚರಿಸುವ ಮೂಲಕ ಈ ಒಂದು ಹುಟ್ಟುಹಬ್ಬವನ್ನ ದೊರೆಯರವರ ಹೆಸರಿನಲ್ಲಿ ಆಚರಿಸಿದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ಹೀಗೆ ಇಲ್ಲಿ ದೊರೆ ಮತ್ತು ರುದ್ರೇಶ್ ಅವರು ಜೊತೆಯಾಗಿ ಕಾಣಿಸ್ತಿದ್ದಾರೆ. ಇವರ ಹೆಸರಿನಲ್ಲಿ ಇವರ ಅಭಿಮಾನಿಯಾಗಿರುವಂತಹ ರುದ್ರೇಶ್ ಅವರೇ ದೊರೆಯ ಹುಟ್ಟುಹಬ್ಬವನ್ನ ಅವರ ಹೆಸರಿನಲ್ಲಿ ಆಶ್ರಮದಲ್ಲಿ ಆಚರಿಸಿದ್ದು ವಿಶೇಷವಾಗಿತ್ತು. ಅವರ ಹೆಸರಿನಲ್ಲಿ ಈ ಒಂದು ಸಿಪಾನಿ ಆಶ್ರಮದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಜೊತೆಗೆ ಅನ್ನ ದಾಸೋಹವನ್ನು ಕೂಡ ಮಾಡಿದರು. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳಾಗಿರುವಂತಹ ರುದ್ರೇಶ್ ಯಾವ ರೀತಿಯಾಗಿ ಅವರ ಪ್ರೀತಿಯ ಅಣ್ಣ ದೊರೆಯರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಏನು ಇವತ್ತಿನ ದಿವಸ ನಮ್ಮ ಪುರಸಭಾ ಸದಸ್ಯರು ಹಾಗೂ ನಮ್ಮ ಪ್ರೀತಿಯ ಅಣ್ಣನಾದ ಗಂಗಾಧರ್, ಅಂದರೆ ಗೊತ್ತಾಗಲ್ಲ, ದೊರೆ ಅಣ್ಣವರು, ದೊರಪ್ಪ ಅಂತಾರೆ ಅವರು. ಒಂದು ಅವರು ಒಂದು ದಿವಸ ಇವತ್ತು ಹುಟ್ಟುಹಬ್ಬ ಇದೆ. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಸಿಂಪಾನಿ ಸೇವಾ ಆಶ್ರಮದಲ್ಲಿ ಸರಳವಾಗಿ ಒಂದೊತ್ತಿನ ಊಟ ಸೇವೆ ಮಾಡುವ ಮುಖಾಂತರ ಅವ್ರ ಹುಟ್ಟುಹಬ್ಬನ ಸರಳವಾಗಿ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಆಚರಣೆ ಮಾಡ್ತಾಯಿದ್ದೀವಿ. ಅವ್ರ ಹುಟ್ಟುಹಬ್ಬನ ಆನೇಕಲ್ ಟೌನಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕನ್ನೋ ಒಂದು ಐಡಿಯಾ ಮಾಡ್ಕೊಂಡಿದ್ರು ಫಸ್ಟ್ ಎಲ್ಲರೂ. ಆದರೆ ಅವರು ಹುಟ್ಟುಹಬ್ಬ ಆಚರಣೆ ಬೇಡ ಅಂತ ಹೊರಗಡೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಿದ್ದಾರೆ. ಆದ ಕಾರಣ ಅವರಿಲ್ಲ ಅಂದರೂ ಅವರೊಂದು ಹುಟ್ಟುಹಬ್ಬ ಈ ಆಶ್ರಮದಲ್ಲಿ ವೃದ್ಧ ಬುದ್ಧಿಮಾಂದ್ಯರು, ಹಿರಿಯ ವೃದ್ಧರು ಎಲ್ಲ ಇದ್ದಾರೆ. ಅವ್ರಿಗೊಂದು ಒಂದು ಹೊತ್ತು ಊಟ ಹಾಕೋದ್ರ ಮುಖಾಂತರ ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ಆ ಯಪ್ಪಗೆ ಇನ್ನೂ ನೂರು ಕಾಲ ಹೆಚ್ಚು ಆರೋಗ್ಯ, ಐಶ್ವರ್ಯ, ಆಯಸ್ಸು ಎಲ್ಲ ಕೊಟ್ಟು ಜನಸಾಮಾನ್ಯರಿಗೆ ತನ್ನದೇ ಆದಂಥ ಒಂದು ಒಳ್ಳೆಯ ರೀತಿಯಲ್ಲಿ ಯಾವಾಗಲೂ ಸಹಾಯ ಮಾಡ್ತಾರೆ. ಟೌನಲ್ಲಿ ಒಂದು ಒಳ್ಳೆಯ ಲೀಡ್ರು, ನಂಬರ್ ಒನ್ ಲೀಡ್ರು ಆಯಪ್ಪ. ಆಯಪ್ಪನಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಹೆಚ್ಚು ಆಶೀರ್ವಾದ ಮಾಡಿ ಜನ ಆನೇಕಲ್ಲು ಪುರಸಭೆ ಆಗೋದು, ನಗರಸಭೆ ಆಗೋರು ಒಳ್ಳೆಯ ಸ್ಥಾನಮಾನ ದೊರಕಿ ಜನಸಾಮಾನ್ಯರಿಗೆ ಹೆಚ್ಚು ಸಹಾಯ ಮಾಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಹೌದು, ಹುಟ್ಟುಹಬ್ಬಗಳನ್ನ ಕೇವಲ ಮೋಜು ಮಸ್ತಿಯೋ ಪಾರ್ಟಿ ಮಾಡುವ ಮುಖಾಂತರ ಆಚರಿಸಿಕೊಳ್ಳೋದಲ್ಲ. ಯಾವಾಗ ಅವರ ಹುಟ್ಟುಹಬ್ಬದಂದು ಅವರ ಹೆಸರಿನಲ್ಲಿ ಹೀಗೆ ಅನ್ನದಾಸೋಹವನ್ನ ಅಥವಾ ಸೇವಾ ಕಾರ್ಯವನ್ನ ಮಾಡ್ತಾರೆ, ಆಗ ಅವರಿಗೆ ಸಹಜವಾಗಿ ಆ ಭಗವಂತನ ಆಶೀರ್ವಾದ ಸಿಕ್ಕಂತಾಗುತ್ತದೆ. ಆ ರೀತಿಯಾದಂತಹ ಒಂದು ಹುಟ್ಟುಹಬ್ಬ ಇದಾಗಿತ್ತು. ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇನ್ನಷ್ಟು ಇನ್ನಷ್ಟು ಸ್ನೇಹಿತರು ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದ್ದು ಹೀಗೆ.
ಮೊದಲನೇದಾಗಿ ನನ್ನ ಸಹೋದರ ಸಮಾನವಾದ ಗಂಗಾಧರ್ ದೊರೆಯಣ್ಣನವರ ಹುಟ್ಟುಹಬ್ಬ ಶುಭಾಶಯಗಳು. ದೇವರವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ನೂರು ಕಾಲ ಸುಖವಾಗಿ ಬಾಳಲಿ ಅಂತೇಳಿ ಕೇಳ್ಕೊತೇವೆ. ಏನು ಇವತ್ತಿನ ದಿನ ಅಣ್ಣವ್ರ ಬರ್ತ್ಡೇ ದಿವಸ ರುದ್ರೇಶು ಮತ್ತು ಸ್ನೇಹಿತರೆಲ್ಲ ಸೇರಿ ಶಿಪಾನಿ ವೃದ್ಧಾಶ್ರಮದಲ್ಲಿ ಒಂದು ದಿನದ ಊಟದ ಆಯೋಜನೆ ಮಾಡಲಾಗಿತ್ತು. ಅದರಿಂದ ನಾವೆಲ್ಲ ಸ್ನೇಹಿತರು ಒಟ್ಟುಗೂಡಿ ಬಂದು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ದೇವರು ಆರೋಗ್ಯ, ಆಯುಸ್ಸು, ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲ ಕಾಪಾಡಲಿ. ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಅವರು ಬೆಳೀಲಿ. ಯಾವತ್ತಿದ್ರೂ ಅವ್ರು ನಮ್ಮ ಜೊತೇಲಿ ಇರ್ತಾರೆ, ನಾವು ಅವ್ರ ಜೊತೇಲಿ ಇರ್ತೀವಿ.
ಹುಟ್ಟುಹಬ್ಬ ಎನ್ನುವಂಥದ್ದು ವಿಶೇಷವಾಗಿ ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ. ಆ ರೀತಿಯಾದಂತಹ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಈ ಒಂದು ದೊರೆಯರವರ ಹುಟ್ಟುಹಬ್ಬಕ್ಕೆ ಇನ್ನಷ್ಟು ಸ್ನೇಹಿತರು ಶುಭ ಹಾರೈಸಿದ್ದು ಹೀಗೆ. ಒಟ್ಟಿನಲ್ಲಿ ಪ್ರತಿ ವರ್ಷವೂ ಆನೇಕಲ್ನ ದೊರೆಯಾಗಿರುವಂತಹ ಗಂಗಾಧರ್ ಅವರ ಹುಟ್ಟುಹಬ್ಬವನ್ನ ಅವರ ಸ್ನೇಹಿತರು, ಅಭಿಮಾನಿಗಳು ಮತ್ತು ಈ ರೀತಿಯಾದಂತಹ ಸೇವಾ ಕಾರ್ಯಗಳನ್ನ ಎಲ್ಲ ಸ್ನೇಹಿತರು ಕೂಡ ಇನ್ನೂ ಹೆಚ್ಚಾಗಿ ಆಚರಿಸಲಿ, ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳನ್ನ ಹಮ್ಮಿಕೊಳ್ಳಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಏನು ಇವತ್ತಿನ ದಿವಸ ನಮ್ಮ ಪುರಸಭಾ ಸದಸ್ಯರು ಹಾಗೂ ನಮ್ಮ ಪ್ರೀತಿಯ ಅಣ್ಣನಾದ ಗಂಗಾಧರ್, ಅಂದರೆ ಗೊತ್ತಾಗಲ್ಲ, ದೊರೆ ಅಣ್ಣವರು, ದೊರಪ್ಪ ಅಂತಾರೆ ಅವರು. ಒಂದು ಅವರು ಒಂದು ದಿವಸ ಇವತ್ತು ಹುಟ್ಟುಹಬ್ಬ ಇದೆ. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಚಿಂಪಾನಿ ಸೇವಾ ಆಶ್ರಮದಲ್ಲಿ ಸರಳವಾಗಿ ಒಂದೊತ್ತಿನ ಊಟ ಸೇವೆ ಮಾಡುವ ಮುಖಾಂತರ ಅವ್ರ ಹುಟ್ಟುಹಬ್ಬನ ಸರಳವಾಗಿ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಆಚರಣೆ ಮಾಡ್ತಾಯಿದ್ದೀವಿ. ಅವ್ರ ಹುಟ್ಟುಹಬ್ಬನ ಆನೇಕಲ್ ಟೌನಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕನ್ನೋ ಒಂದು ಐಡಿಯಾ ಮಾಡ್ಕೊಂಡಿದ್ರು ಫಸ್ಟ್ ಎಲ್ಲರೂ. ಆದರೆ ಅವರು ಹುಟ್ಟುಹಬ್ಬ ಆಚರಣೆ ಬೇಡ ಅಂತ ಹೊರಗಡೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಿದ್ದಾರೆ. ಆದ ಕಾರಣ ಅವರಿಲ್ಲ ಅಂದರೂ ಅವರೊಂದು ಹುಟ್ಟುಹಬ್ಬ ಈ ಆಶ್ರಮದಲ್ಲಿ ವೃದ್ಧ ಬುದ್ಧಿಮಾಂದ್ಯರು, ಹಿರಿಯ ವೃದ್ಧರು ಎಲ್ಲ ಇದ್ದಾರೆ. ಅವ್ರಿಗೊಂದು ಒಂದು ಹೊತ್ತು ಊಟ ಹಾಕೋದ್ರ ಮುಖಾಂತರ ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ಆ ಯಪ್ಪಗೆ ಇನ್ನೂ ನೂರು ಕಾಲ ಹೆಚ್ಚು ಆರೋಗ್ಯ, ಐಶ್ವರ್ಯ, ಆಯಸ್ಸು ಎಲ್ಲ ಕೊಟ್ಟು ಜನಸಾಮಾನ್ಯರಿಗೆ ತನ್ನದೇ ಆದಂಥ ಒಂದು ಒಳ್ಳೆಯ ರೀತಿಯಲ್ಲಿ ಯಾವಾಗಲೂ ಸಹಾಯ ಮಾಡ್ತಾರೆ. ಟೌನಲ್ಲಿ ಒಂದು ಒಳ್ಳೆಯ ಲೀಡ್ರು, ನಂಬರ್ ಒನ್ ಲೀಡ್ರು ಆಯಪ್ಪ. ಆಯಪ್ಪನಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಹೆಚ್ಚು ಆಶೀರ್ವಾದ ಮಾಡಿ ಜನ ಆನೇಕಲ್ಲು ಪುರಸಭೆ ಆಗೋದು, ನಗರಸಭೆ ಆಗೋರು ಒಳ್ಳೆಯ ಸ್ಥಾನಮಾನ ದೊರಕಿ ಜನಸಾಮಾನ್ಯರಿಗೆ ಹೆಚ್ಚು ಸಹಾಯ ಮಾಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಸರ್, ನೀವು ಜೆ ಡಿ ಎಸ್ಸು, ಅವರು ಕಾಂಗ್ರೆಸ್, ನೀವು ಬಂದು ಆಚರಣೆ ಮಾಡ್ತಾ ಇದ್ದೀರಾ ಸರ್?
ಇಲ್ಲಿ ಪಕ್ಷ ಅಂತ ಏನಿಲ್ಲ. ಆಯಪ್ಪ ಯಾವುದೇ ಪಕ್ಷ ರೀತಿಯಾಗಿ ಯಾವತ್ತೂ ಯಾರನ್ನೂ ನೋಡಿಲ್ಲ. ಸ್ನೇಹಿತರನ್ನ ಸಣ್ಣ ಹುಡುಗನಾಗಲಿ ದೊಡ್ಡ ಹುಡುಗ, ನಾನೇ ಅಪ್ಪ ಜೊತೆ ಮೂರು ನಾಲ್ಕು ವರ್ಷದಿಂದ ಇದ್ದೀವಿ. ನಮ್ಮ ಮಾದೇಶಣ್ಣವರೆಲ್ಲ ಜೊತೇಲಿದ್ದೀವಿ. ಆ ಯಪ್ಪ ಯಾವತ್ತೂ ಪಕ್ಷ ಅಂತ ಯಾವತ್ತೂ ನೋಡಿಲ್ಲ. ಎಲ್ಲ ವ್ಯಕ್ತಿ ಯಾವತ್ತೂ ಜೊತೇಲಿಕ್ಕೊಂಡು ಸಣ್ಣವರು ದೊಡ್ಡವರು ಅಂತ ಜೊತೇಲಿಕ್ಕೊಂಡು ಕೆಲಸ ಮಾಡಿಸೋದು, ಇನ್ನೊಂದು ವ್ಯವಹಾರ ವ್ಯವಹಾರ ಅಂದರೆ ಪ್ರತಿಯೊಂದು ರೀತಿಯಲ್ಲಿ ಪ್ರತಿಯೊಂದು ಇದ್ರೂ ಕಷ್ಟ ಅಂತ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಎಲ್ಲ ರೀತಿಯಾಗೂ ನಮ್ಗೆ ಸಹಾಯ ಮಾಡ್ತಾರೆ. ನಾವು ಪಕ್ಷಕ್ಕಿಂತ ಪಕ್ಷದ ಜೊತೆಗೆ ಆಯಪ್ಪ ವ್ಯಕ್ತಿ ಒಳ್ಳೆಯವರು. ಏನು ನಮ್ಮ ಗುಟ್ಟಿಗೆರೆ ಮಂಜಣ್ಣ ಹೇಳ್ತಾರೆ, ನಾವು ಯಾವತ್ತಿರೂ ಜೆ ಡಿ ಎಸ್ ಪಕ್ಷನೇ, ಗುಟ್ಟಿಗೆರೆ ಮಂಜಣ್ಣವರ ಶಿಷ್ಯನೇ, ಕೆ ಪಿ ರಾಜಣ್ಣವರ ತಮ್ಮನೇ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ವ್ಯಕ್ತಿ ಅಂತ ಬಂದಾಗ ನಾವು ದೊರೆಯಣ್ಣವರ ಭಾಳ ಜೊತೆ ಭಾಳಷ್ಟು ಸ್ನೇಹದಿಂದ ಅಣ್ಣ ತಮ್ಮಂದ್ರಂಗೆ ಹೆಚ್ಚಾಗಿದ್ದೀವಿ. ಆಯಪ್ಪನ ಬರ್ತಡೇ ಮಾಡಬೇಕಂತ ಮಾಡಿದ್ದೀವಿ. ಮೊನ್ನೆ ನಮ್ಮ ನಾಯಕರಾದ ಗುಟ್ಟಿಗೆರೆ ಮಂಜಣ್ಣವರ ಹುಟ್ಟುಹಬ್ಬ ಆಗಿತ್ತು. ಆ ಒಂದು ದಿವಸ ದೊರೆಯಣ್ಣವರು ಬಂದು ವಿಶ್ ಮಾಡಿ ಮಂಜಣ್ಣವರ ಆಶೀರ್ವಾದ ತಗೊಂಡೋಗಿದ್ದಾರೆ. ನಮ್ಮ ಕೆ ಪಿ ರಾಜಣ್ಣವ್ರಿಗೂ ಡೈಲಿ ಯಾವಾಗೂ ಸಂಪರ್ಕದಲ್ಲಿರ್ತಾರೆ. ಪಕ್ಷ ಅಂತೇನಿಲ್ಲ, ನಮಗೆ ವ್ಯಕ್ತಿ ಮುಖ್ಯ. ಆ ಅಪ್ಪನಿಗೋಸ್ಕರ ಇವತ್ತೊಂದು ದಿವಸ ಸಣ್ಣದಾಗಿ ಬರ್ತಡೇ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಅಂದ್ಕೊಂಡಿದ್ವಿ. ಅದಕ್ಕೆ ಎಲ್ಲ ಸ್ನೇಹಿತರೆಲ್ಲ ಪ್ಲ್ಯಾನ್ ಮಾಡಿ ಬಂದು ಬರ್ತಡೇ ಮಾಡಿದ್ವಿ.
ದೇವರು ಆರೋಗ್ಯ, ಆಯುಸ್ಸು, ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲ ಕಾಪಾಡಲಿ. ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಅವರು ಬೆಳೀಲಿ. ಯಾವತ್ತಿದ್ರೂ ಅವ್ರು ನಮ್ಮ ಜೊತೆಯಲ್ಲಿರ್ತಾರೆ, ನಾವು ಅವ್ರ ಜೊತೆಯಲ್ಲಿರ್ತೀವಿ.
ಮೊದಲನೇದಾಗಿ ನನ್ನ ಸಹೋದರ ಸಮಾನವಾದ ಗಂಗಾಧರ್ ದೊರೆಯಣ್ಣನವರ ಹುಟ್ಟುಹಬ್ಬ ಶುಭಾಶಯಗಳು. ದೇವರವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ನೂರು ಕಾಲ ಸುಖವಾಗಿ ಬಾಳಲಿ ಅಂತೇಳಿ ಕೇಳ್ಕೊತೇವೆ. ಏನು ಇವತ್ತಿನ ದಿನ ಅಣ್ಣವ್ರ ಬರ್ತ್ಡೇ ದಿವಸ ರುದ್ರೇಶು ಮತ್ತು ಸ್ನೇಹಿತರೆಲ್ಲ ಸೇರಿ ಶಿಪಾನಿ ವೃದ್ಧಾಶ್ರಮದಲ್ಲಿ ಒಂದು ದಿನದ ಊಟದ ಆಯೋಜನೆ ಮಾಡಲಾಗಿತ್ತು. ಅದರಿಂದ ನಾವೆಲ್ಲ ಸ್ನೇಹಿತರು ಒಟ್ಟುಗೂಡಿ ಬಂದು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.